ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನೀವು ನನ್ನ ತಮ್ಲೈನ್ ನೋಡಿದಾಗ ಗೊತ್ತಾಗಿರುತ್ತೆ ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ. ಖಂಡಿತ ಸುತ್ತೂರು ಮಠಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಏನಂತಂದರೆ ಸುತ್ತೂರು ಮಠದ ಜಾತ್ರೆ ಇತ್ತು. ಡೇಟ್ ಬಂದುಬಿಟ್ಟು 26 January to 31 ಜನವರಿವರೆಗೂ ಜಾತ್ರೆ ಇತ್ತು. ಬಟ್ ಆ ಟೈಮಿಂಗ್ಗೆ ನಮ್ಗೆ ಹೋಗೋಕ್ಕಾಗಿಲ್ಲ. ಏನಕ್ಕಂದರೆ ಮಕ್ಕಳ ಎಕ್ಸಾಮ್ ಇರೋ ಕಾರಣ ನಮಗೆ ಹೋಗೋಕ್ಕಾಗಲಿಲ್ಲ. ಬಟ್ ಪರವಾಗಿಲ್ಲ, ಹೋಗೋಣ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಸಾಯಂಕಾಲ 6 ಗಂಟೆಗೆಲ್ಲ ಹೊರಟ್ವಿ. ಇವಾಗ ನೋಡ್ತಾ ಇದ್ದೀರಾ ನೀವು ಎಂಟ್ರೆನ್ಸು, ಶ್ರೀ ಆದಿ ಜಗದ್ಗುರು ಶಿವರಾತ್ರೇಶ್ವರ ದೇವಸ್ಥಾನ ಇದು. ಇವಾಗ ನೀವು ನೋಡ್ತಾ ಇರೋದು ಸುತ್ತೂರು ಮಠದಲ್ಲಿ ಇರೋದು. ಯಾರಾದರೂ ಮೈಸೂರು ಟ್ರಿಪ್ಪು ಅಂತ ಬಂದರೆ ಖಂಡಿತ ಈ ದೇವಸ್ಥಾನಕ್ಕೆ ಒಂದು ಸತಿ ಬಂದುಬಿಟ್ಟು ಭೇಟಿಯಾಗಿ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಖಂಡಿತ ದರ್ಶನ ಮಾಡ್ಕೊಳ್ಳಿ. ರಥ ಎಲ್ಲ ಎಳೀತಾರೆ, ತೇರೆಲ್ಲ ಆಗುತ್ತೆ, ತುಂಬ ರಶ್ ಇರುತ್ತೆ ಆ ಟೈಮಲ್ಲಿ. ಬಟ್ ಪರವಾಗಿಲ್ಲ, ಹೋಗಿ ಬರ್ಬೋದು. ನೋಡಿ, ಇವಾಗ ನೀವು ನೋಡ್ತಾ ಇರೋದು ಎಂಟ್ರೆನ್ಸು. ಎಂಟ್ರೆನ್ಸ್ ಆದ ತಕ್ಷಣ ಒಳಗಡೆ ಹೋದರೆ ದೇವ್ರ ದರ್ಶನ ಮಾಡ್ಕೋಬೋದು. ಬನ್ನಿ, ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಇವಾಗ ನೋಡ್ತಾ ಇರೋದು ರಥದಲ್ಲಿ ಕುಂತಿರೋ ವಿಗ್ರಹನ ಕುಂದಿರ್ಸಿರೋದು. ನಾವು ಎಂಟ್ರಿ ಆದ ತಕ್ಷಣವೇ ನಮಗೆ ಲೆಫ್ಟ್ ಸೈಡು ಗಣೇಶನ ದೇವಸ್ಥಾನ ಸಿಗುತ್ತೆ. ಅದೇ ಥರ ರೈಟ್ ಸೈಡ್ ನಮಗೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ. ಇವಾಗ ನೋಡ್ತಾ ಇರೋದು ಧ್ವಜಸ್ತಂಭ. ಏನಂತಂದರೆ ಇದು ಜಾತ್ರೆ ಸ್ಟಾರ್ಟ್ ಆದ ತಕ್ಷಣ ಧ್ವಜಸ್ತಂಭದಲ್ಲಿ ಧ್ವಜವನ್ನು ಹಾರಿಸ್ಬಿಟ್ಟು ಸ್ಟಾರ್ಟ್ ಇದನ್ನು ಪ್ರಾರಂಭ ಮಾಡ್ತಾರೆ. ಅದೇ ಥರ ಎಂಡ್ ಆದಮೇಲೆ ಧ್ವಜವನ್ನು ಕೆಳಗೆ ಇಳಿಸ್ಬಿಟ್ಟು ತೆಗಿತಾರೆ, ಅಂದರೆ ತೆಗಿತಾರೆ. ಆವಾಗ ಈ ಜಾತ್ರೆ ಸಮಾಪ್ತಿ ಆಗಿದೆ ಅಂತ ಅರ್ಥ ಇದು ಮಾಡ್ತಾರೆ. ಏನಂದರೆ ಹೋದ ವರ್ಷ ನಾವು ಹೋಗಿದ್ವಿ, ಅದು ಲಾಸ್ಟ್ ಡೇ ಹೋಗಿರೋದ್ರಿಂದ ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಕ್ತು. ಇವಾಗ ನೀವು ನೋಡ್ತಾ ಇರೋದು ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳ ಕರ್ತೃ ಗದ್ದಿಗೆ. ಈ ದೇವಸ್ಥಾನಕ್ಕೆ ನೋಡಿ, ನಾವು ಹೋಗಿರೋ ಟೈಮ್ ತುಂಬ ಚೆನ್ನಾಗಿ, ತುಂಬ ಇಷ್ಟ ಆಯಿತು. ಏನಕ್ಕಂದರೆ ಕರೆಕ್ಟಾಗಿ ನಾವು 6 ಗಂಟೆ ಹೋಗಿರೋದ್ರಿಂದ ಆವಾಗ ನಮಗೆ ಈ ದೇವಸ್ಥಾನ ಬಾಗಿಲು ತೆಗೆದ್ಬಿಟ್ಟು ಆವಾಗೇ ಮಂಗಳಾರತಿ ಮಾಡ್ತಾಯಿದ್ರು. ಹಾಗಾಗಿ ತುಂಬ ಖುಷಿಯಾಯಿತು. ಮಂಗಳಾರತಿ ನಮಗೆ ನೋಡೋ ಭಾಗ್ಯ ಸಿಕ್ತು. ಜಾತ್ರೆಗಂತೂ ಹೋಗೋಕ್ಕಾಗಿಲ್ಲ, ಜಾತ್ರೆ ಮಿಸ್ ಆಯಿತು. ಬಟ್ ಪರವಾಗಿಲ್ಲ, ದೇವ್ರ ದರ್ಶನ ಆದರೂ ತುಂಬ ಚೆನ್ನಾಗಾಯಿತು. ನಮಗೆ ತುಂಬ ಖುಷಿಯಾಯಿತು. ದೇವ್ರ ದರ್ಶನ ಎಲ್ಲ ಆಯಿತು, ಎಲ್ಲ ದೇವಸ್ಥಾನ, ಎಲ್ಲ ದೇವರುಗಳ ದರ್ಶನವೂ ಆಯಿತು. ಅದೇ ಇವಾಗ ನೀವು ನೋಡ್ತಾ ಇದ್ದೀರಾ, ಪಕ್ಕದಲ್ಲೆಲ್ಲ ಗದ್ದಿಗೆಗಳಿದ್ದಾವೆ, ಎಲ್ಲ ಸ್ವಾಮಿಗಳು ಯಾವ ಥರ ಇದು ಮಾಡ್ತಾಯಿದ್ರು ಅಂತ. ಇವಾಗ ನೋಡ್ತಾ ಇರೋದು ನೀವು ಶಿವನ ಸಾಲಿಗ್ರಾಮ. ಇದೇ ಥರ ದೇವಸ್ಥಾನದ ಅಲ್ಲೇ ಅಕ್ಕಪಕ್ಕ ದೇವಸ್ಥಾನ ಒಳಗಡೆನೆ ಈ ರೀತಿ ಎಲ್ಲ ಮೂರ್ತಿಗಳಿದ್ದಾವೆ ನೋಡಿ. ಇದು ಎರಡನೇ ಶಿವಲಿಂಗ, ಇದು ಸಾಲಿಗ್ರಾಮ ಅದು ನೀವು ನೋಡ್ತಾ ಇರೋದು.
ಎಲ್ಲನೂ ದೇವರದ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ತುಂಬ ಖುಷಿಯಾಯಿತು. ಯಾರು ಮೈಸೂರಲ್ಲಿ ಹತ್ತಿರ ಇರೋರು ಖಂಡಿತ ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ ಸುತ್ತೂರು ಮಠದ ಜಾತ್ರೆಗೆ. ಯಾರ್ಯಾರು ಹೊರಗಡೆಯಿಂದ ಬರ್ತೀರಾ ಮೈಸೂರಿಗೆ, ಒನ್ ಡೇ ಒಂದು 2-3 ಡೇ ಟ್ರಿಪ್ ಅಂತ ಹಾಕ್ತಿರಲ್ಲ, ಸುತ್ತೂರು ಮಠಕ್ಕೆ ಖಂಡಿತ ಭೇಟಿ ನೀಡಿ. ತುಂಬ ಚೆನ್ನಾಗಿದೆ ಪ್ಲೇಸು, ತುಂಬ ಇಷ್ಟಪಡ್ತೀರ ನೀವುಗಳು ಕೂಡ. ಇವಾಗ ನೋಡ್ತಾ ಇದ್ದೀರಾ ಮೂರ್ತಿಗಳಲ್ಲೆಲ್ಲ. ಇವಾಗ ನೀವು ನೋಡ್ತಾ ಇರೋದು ನಂಜುಂಡೇಶ್ವರ ದೇವರು. ನಾನು ಬಸವೇಶ್ವರ ಹಿಂದ್ಗಡೆ ಇಟ್ಕೊಂಡು ತೆಗ್ದಿರೋ ಫೋಟೋ ವಿಡಿಯೋ ಇದು. ನಂಜುಂಡೇಶ್ವರ ದೇವಸ್ಥಾನ ಇದು ಮೂರ್ತಿ. ಇದು ಆದಮೇಲೆ ನಾವು ನೋಡ್ತಾ ಇರೋದು ಇವಾಗ ಅಲ್ಲೆಲ್ಲ ದೇವ್ರ ದರ್ಶನ ಆದಮೇಲೆ ಒಂದು ಸ್ವಲ್ಪ 1-2 ಕಿಲೋಮೀಟ್ರ್ ದೂರದಲ್ಲಿ ಮೂಲ ಮಠ ಅಂತ ಹೇಳ್ಬಿಟ್ಟು ನಮಗೆ ಸಿಗುತ್ತೆ. ಫಸ್ಟು ಪ್ರಾರಂಭ ಆಗಿರೋದು ಇಲ್ಲೇ ಅಂತ ಮೂಲ ಮಠ ಅಂತ ಹೇಳ್ತಿದ್ರು. ನಾವು ಲಾಸ್ಟ್ ಇಯರ್ ನಮಗೆ ದರ್ಶನ, ನಾವು ಇಲ್ಲಿ ಹೋಗಿರಲಿಲ್ಲ, ಗೊತ್ತಿರಲಿಲ್ಲ ಮಾಹಿತಿ ನಮಗೆ. ಆಮೇಲೆ ಗೊತ್ತಾಯಿತು ಮೂಲ ಮಠ ಇಲ್ಲಿರೋದು ಅಂತ ಹೇಳ್ಬಿಟ್ಟು. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೂಪರಾಗಿದೆ ಫ್ರೆಂಡ್ಸ್, ನಿಜವಲ್ಲೂ ತುಂಬ ಶಾಂತವಾಗಿ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಒಳಾಂಗ ಎಲ್ಲ ತುಂಬ ಚೆನ್ನಾಗಿ ಇದೆ. ತುಂಬ ನೋಡಿ ಎಷ್ಟು ಚೆನ್ನಾಗಿದೆ, ಪೀಸ್ಫುಲ್. ಈ ಥರ ಎಲ್ಲ ಮೂರ್ತಿಗಳು, ಸ್ಟ್ಯಾಚ್ಯೂಸ್ಗಳೆಲ್ಲ ತುಂಬ ಚೆನ್ನಾಗಿ ನೋಡೋಕೆ ನಮಗೆ ಸಿಗುತ್ತೆ. ಹಾಗೆ ನೋಡಿ ಇಲ್ಲಿ ಈ ಕಡೆಗೆ ಈ ಕಡೆಗೆ ಎರಡು ಕಡೆಯೂ ಮೂರ್ತಿಗಳಿದೆ. ಎಂಟ್ರೆನ್ಸ್ ಆದ ತಕ್ಷಣ ಅಕ್ಕಪಕ್ಕ ನಮಗೆ ಕಾಣುತ್ತೆ. ಮತ್ತು ಒಳಗಡೆ ಎಂಟ್ರಿ ಆದಮೇಲೆ ನಮಗೆ ನೋಡಿ ಆ ಕಡೆಗೊಂದು ಈ ಕಡೆ ಒಂದು ಆನೆಗಳ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮ ವಿಡಿಯೋಸ್ ನೋಡೋಕ್ಕೆ ಇಷ್ಟಿದೆ, ಬಟ್ ನಿಜವಾಗ್ಲೂ ರಿಯಲ್ ಆಗಿ ಹೋಗಿ ಬಂದು ಭೇಟಿ ಕೊಡಿ, ತುಂಬ ಖುಷಿ ಪಡ್ತೀರ, ತುಂಬ ಇಷ್ಟ ಆಗುತ್ತೆ. ಸುತ್ತೂರು ಮಠ ಅಂತ ತುಂಬ ಫೇಮಸ್ ಇದೆ. ಇಲ್ಲಿ ಬಂದರೆ ಖಂಡಿತ ಒಂದು ಸರ್ತಿ ಭೇಟಿ ನೀಡಿ. ನೋಡಿ ಇವಾಗ ಎಲ್ಲ ದೇವ್ರ ಒಳಗಡೆ ಎಲ್ಲ ದೇವರ ದರ್ಶನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಈಶ್ವರನ ನೀವು ನೋಡ್ಬೋದು. ನೋಡಿ ಈಶ್ವರ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ ಇವಾಗ. ಇದೆಲ್ಲ ಆದಮೇಲೆ ಮತ್ತೆ ಪಕ್ಕದಲ್ಲಿ ಕೂಡ ಒಂದು ಈಶ್ವರ ದೇವಸ್ಥಾನ, ಒಂದು ಈಶ್ವರನಿದೆ. ಈ ರೀತಿ ಇದೆ ಈಶ್ವರ ನೋಡಿ, ಈ ರೀತಿ ಇದೆ ಈಶ್ವರ. ಇಷ್ಟೊಂದು ಚೆನ್ನಾಗಿದೆ ನೋಡಿ. ಕೇಸರಿ ಬಟ್ಟೆಯಲ್ಲಿ ಅಲಂಕೃತವಾಗಿರೋದು ಇದು. ತುಂಬ ಚೆನ್ನಾಗಿದೆ ಇತ್ತು, ಎಲ್ಲ ನೋಡೋಕ್ಕೆ ತುಂಬ ಖುಷಿಯಾಯಿತು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇವಾಗ ನಾವು ದೇವಸ್ಥಾನ ಪಕ್ಕದಲ್ಲೇ ಪ್ರಸಾದದ ಹಾಲ್ ಇದೆ, ತುಂಬ ದೊಡ್ಡದಾಗಿದೆ ಹಾಲು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಖುಷಿಯಾಯಿತು ನಮಗೆ ನೋಡೋಕ್ಕೆ. ಮತ್ತು ಅದ್ರ ಪಕ್ಕದಲ್ಲಿ ಮತ್ತೆ ಈಶ್ವರನ ದೇವಸ್ಥಾನ ಇದೆ, ಮತ್ತು ಅಮ್ಮನವ್ರ ದೇವಸ್ಥಾನ ಕೂಡ ಇದೆ. ಇನ್ನೊಂದು ಇಲ್ಲಿ ತುಂಬ ದೂರದಿಂದ ಬಂದ್ಬಿಟ್ಟು ನೀವು ಉಳ್ಕೋತೀವಿ ಅಂತಂದರೆ ಅಲ್ಲೆಲ್ಲ ರೂಮ್ಸ್ ಇವಾಗ ಹೊಸ್ದಾಗಿ ಕಟ್ಟಿದ್ದಾರೆ. ಮೋಸ್ಟ್ಲಿ 6-7 ತಿಂಗಳು ಆಯಿತಂತೆ ಅದನ್ನೆಲ್ಲ ರೂಮ್ಸ್ ಎಲ್ಲ ಕಟ್ಬಿಟ್ಟು. ಇಷ್ಟಂತ ಪೇ ಮಾಡಿದ್ರೆ ನಿಮಗೆ ಒಳಗಡೆ ಎಲ್ಲ ಫೆಸಿಲಿಟೀಸ್ ಸಿಗುತ್ತೆ. ವಾಟ್ರ್, ಸ್ನಾನಕ್ಕೆ ಬಿಸಿನೀರು ಫೆಸಿಲಿಟೀಸು, ನಿಮ್ಗೆ ಉಳ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿದೆ.
ನೋಡಿ, ಇವಾಗ ನೀವು ಈಶ್ವರನ ಮುಂದ್ಗಡೆ ಇರೋ ಬಸವಣ್ಣನ ನೋಡ್ತಾ ಇದ್ದೀರಾ. ಮತ್ತು ಒಳಗಡೆ ಹೋದರೆ ನೋಡಿ, ಈ ರೀತಿ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ದೇವಸ್ಥಾನದ ವಿಗ್ರಹಗಳ ಪಕ್ಕದಲ್ಲಿ ನೋಡಿ ಈಶ್ವರನ ದೇವಸ್ಥಾನ ಇದೆ ಇಲ್ಲಿ ಕೂಡ. ನೋಡಿ, ಈಶ್ವರನಿಗೆ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ದೂರದಿಂದ ಬಂದವ್ರಿಗೆ ಉಳ್ಕೊಳ್ಳೋಕ್ಕೂ ಪ್ಲೇಸ್ ಇದೆ. ಖಂಡಿತ ರೂಮ್ ಬುಕ್ ಮಾಡ್ಬೋದು ನೀವು. ಆನ್ಲೈನಲ್ಲಿ ಎಲ್ಲ ನಿಮ್ಗೆ ಸಿಗುತ್ತೆ ಅನಿಸುತ್ತೆ. ನಾವೆಲ್ಲ ವಿಚಾರಿಸಿದ್ವಿ, ಅಲ್ಲಿ ಇದೆ ಅಂತ ಅಂತ ಹೇಳಿದ್ರು ರೂಮ್ಸು ಬಂದು ಉಳ್ಕೊಳ್ಳೋರಿಗೆ ಅಂತ. ಓಕೆ ಫ್ರೆಂಡ್ಸ್, ಎಲ್ಲ ದೇವರ ದರ್ಶನ ಆಯಿತು. ನೀವು ಬನ್ನಿ, ಓಕೆನಾ? Thank you.